ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಆಗ್ತಾನೆ ಸ್ಕೂಲಿಂದ ಬಂದಿದ್ದೇನೆ. ಆ್ಯಕ್ಚುಲಿ ಸ್ಯಾಟರ್ಡೇದಿದು ವಿಡಿಯೋ ಮಾಡಿದ್ದು ನಾನು. ಅವತ್ತು ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ ಸ್ಕೂಲಿಗೆ. ಯಾಕಂದ್ರೆ ಮಾರ್ನಿಂಗ್ ಬೇಗ ಹೋಗೋದಿರುತ್ತಲ್ರಿ, ಲೇಟ್ ಆಗುತ್ತೆ ಮತ್ತು ಸ್ಯಾರಿ ಹಾಕೊಂಡು ಸ್ಯಾರಿ ಹಾಕೊಂತ ಕುಂತ್ರು ಅಂಥೇಳಿ ಮಾರ್ನಿಂಗ್ ಟಿಫನ್ ಮಾಡಿದ್ವಿ. ಟಿಫನ್ ಅಷ್ಟೇ ಮಾಡಿ ಹೋಗಿದ್ದೆ. ಮಿಕ್ಕಿದ್ದು ಸ್ವಲ್ಪ ರೊಟ್ಟಿ ಪಲ್ಯ ಅತ್ತೆ ಮಾಡಿದ್ರು. ಇನ್ನು ಬಂದಿಂದ ರೈಸ್ ಐಟಮ್ ಏನಾದರೂ ಮಾಡಿದ್ರಾಯ್ತು ಅಂಥೇಳಿ ಅನ್ನ ಸಾರು ಮಾಡೋಕೆ ಬೇಜಾರಾಗಿತ್ತು ರೀ, ಮತ್ತು ಟೈಮ್ ಹಿಡಿತದೆ ಅಂಥೇಳಿ ಬರೋದ ಒಂದೂವರೆ ಆಯ್ತು ನಾ ಸ್ಕೂಲಿಂದ ಬರೋದು. ಬಂದಿಂದ ಪಲಾವ್ ಮಾಡಿದ್ರೆ ಆತಂಥೇಳಿ ಬೆಳಗ್ಗೆನ ಸ್ವಲ್ಪ ಬಟಾಣಿ ಕಾಳೆಲ್ಲ ನೆನೆಸಿಟ್ಟು ಹೋಗಿದ್ದೆ. ಯಾಕಂದ್ರೆ ಹಿಂದಿನ ದಿನ ಫ್ರೈಡೇ ನಮ್ಮ ಊರೊಳಗೆ ತರಕಾರಿ ಮಾರ್ಕೆಟ್ ಹಾಕಿ ಹತ್ತತ್ತಲ್ರಿ, ಹಂಗೆ ಎಲ್ಲ ತರಕಾರಿ ಸಿಕ್ಕಿರುತ್ತೆ. ಕ್ಯಾರೆಟ್ ಆಗಲಿ, ಬೀನ್ಸ್ ಆಗಲಿ, ಆಲೂಗಡ್ಡೆ ಆಗಲಿ. ಹಾಗಾಗಿ ಫ ಸ್ಯಾಟರ್ಡೇ ಪಲಾವ್ ಮಾಡಿದ್ರಾತಂಥೇಳಿ. ಯಾಕಂದ್ರೆ ಪಲಾವ್ಗೆ ಎಲ್ಲ ತರಕಾರಿ ಇದ್ರೇ ಟೇಸ್ಟ್ ಆಗೋದು ರೀ. ಹಂಗೆ ನಾವು ಬೇರೆ ತರಕಾರಿ ಇಲ್ಲ ಅಂದ್ರೆ ಪಲಾವ್ ಇಲ್ಲ ಅಷ್ಟೇ. ಜೀರಾ ರೈಸ್ ಆದರೂ ಮಾಡ್ಬೋದು, ಬಟ್ ಅದಕ್ಕೇನು ಜೀರಾ ರೈಸಿಗೆ ಒಂದು ಇದು ಆದರೆ ಸಾಕಷ್ಟೇ. ಆಲೂಗಡ್ಡೆ ಒಂದು, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇದ್ದರೆ ಸಾಕು ಅಷ್ಟೇ, ಜೀರಿಗೆ ಒಂದು. ಬಟ್ ಪಲಾವಿಗೆಲ್ಲ ಬೇಕೇ ಬೇಕು. ಇನ್ನು ಪುದೀನ ಎಲ್ಲ ಹಾಕಿದರೆ ಇನ್ನೂ ಟೇಸ್ಟ್ ಆಗುತ್ತೆ. ಬಟ್ ನಮ್ಮೂರೊಳಗೆ ಪುದೀನ ಅವೈಲೇಬಿಲಿಟಿ ಸ್ವಲ್ಪ ಕಮ್ಮಿ ರೀ, ಸಿಗಂಗೇ ಇಲ್ಲ. ಸಿಕ್ಕರೂ ಭಾಳ ಕಡ್ಮೆ. ಒಬ್ಬ ಒಬ್ಬರೋ ಇಬ್ಬರೋ ತರಕಾರಿ ಮಾರಾಟ ಮಾಡೋರು ಹಚ್ಚಿರ್ತಾರೆ ಅಷ್ಟೇ. ಮತ್ತು ನಾವು ಮನೆ ಮುಂದೆ ಹಚ್ಚಿದ್ವಿ, ನಮ್ಮ ಮನೆ ಹಿಂದಿಂದು ಏರಿಯಾದಾಗ ಗಿಡ ಹಚ್ಚುವಲ್ಲಿ ಅದು ಮಳೆ ಜಾಸ್ತಿ ಬಂದು ಕೊಳೆತು ಹೋತ್ರಿ ಅದು. ಅದು ಜಾಸ್ತಿ ಮಳೆನೂ ಬರಬಾರ್ದೇನೋ ಅದಕ್ಕೆ. ಹಾಗಾಗಿ ಪಲಾವಿಗೆಲ್ಲ ತರಕಾರಿ ಹೆಚ್ಕೊಳಕತ್ತಿದ್ದೆ ನೋಡಿರಿ. ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ, ಕ್ಯಾರೆಟು, ಮತ್ತು ಶುಂಠಿ. ಇದು ಶುಂಠಿ ಏನು ಹಾಕಿದ್ದಿಲ್ಲ. ಮತ್ತು ಇದು ಬೆಳ್ಳುಳ್ಳಿ. ಶುಂಠಿನೂ ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ, ಹೀಟ್ ಆಗುತ್ತೆ ಅಂಥೇಳಿ. ಸುಮ್ಮನೆ ಯಾವಾಗಲಾದರೂ ಅಷ್ಟೇ. ನೋಡಿರಿ, ಗಂಟ್ಲು ಇನ್ನೂ ಆದರೂ ಸರಿಯೇ ಆಗವಲ್ತು ನನಗೆ. ಕಷಾಯನೂ ಕುಡ್ದೀನಿ, ಔಷಧ ಕುಡ್ದೀನಿ, ಅದು ಯಾವಾಗ ಸರಿ ಆಗುತ್ತೆ ಆಗುತ್ತಷ್ಟೆ. ಇದು ನೋಡಿರಿ, ಬೆಳಗ್ಗೆ ಮನೆ ಮುಂದೆ ಹೂವಾಗಿತ್ತು ರೀ ಅವತ್ತು. ವಿಡಿಯೋ ಅದೊಂದು ಎರಡು ನಿಮಿಷದ ಎರಡು ಸೆಕೆಂಡಿಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ ಅಷ್ಟೇ. ಅದು ಎಲೆ ಮಧ್ಯದೊಳಗೆ ದಾಸವಾಳದ ಹೂ ಬಂದೈತೆ ರೀ. ಎಷ್ಟು ಚಂದ ಕಾಣಕತ್ತಿತ್ತಂದ್ರೆ ಅದನ್ನು ನೋಡ್ತಾ ನಿಂತ್ಕೊಂಡ್ಬಿಟ್ಟಿದ್ದೆ ನಾನು. ಅಷ್ಟು ಮನಸ್ಸಿಗೆ ಹಿತ ಕೊಡಾಕತ್ತಿತ್ತು ಅದು ನೋಡಲಿಕ್ಕೆ. ಏನೋ ಒಂಥರ ಖುಷಿ ಹೂಗಳನ್ನು ನೋಡಿದ್ರೆ. ನೆಕ್ಸ್ಟ್ ಪಲಾವ್ ಮಾಡೋಣ ಬರ್ರಿ ಇವಾಗ. ಈ ಕಡೆ ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಕೊಂಡೆ ನಾನು. ಮತ್ತು ವಟಾಣಿನೂ ನೆನೆ ಇಟ್ಟಿದ್ನಲ್ಲ, ಅದನ್ನು ಹಾಕಿದ್ರೆ ಮಸ್ತಾಗತ್ತೆ ರೀ ಪಲಾವು. ಈ ಕಡೆ ಕುಕ್ಕರ್ ಇಟ್ಟೆ ಎಣ್ಣೆ ಕಾಯ್ಲಿಕ್ಕೆ. ಎಣ್ಣೆ ಕಾದಾದಮೇಲೆ ಅದಕ್ಕೆ ಅಕ್ಕಿ ಮೊನ್ ಮೊದಲೇ ನೆನೆ ಇಟ್ಟಿದ್ದೆ ರೀ ನಾನೊಂದು ಮೂವತ್ತು ನಿಮಿಷ ನೆನೆದ್ರೆ ಮಸ್ತ್ ಆಗತ್ತೆ ರೀ ಅಕ್ಕಿ ಅನ್ನ. ಯಾವುದೇ ರೈಸ್ ಮಾಡ್ಬೇಕಂದ್ರೂ ನಾವು ಅಕ್ಕಿ ಒಂದು ಸ್ವಲ್ಪ ನೆನೆ ಇಟ್ಟು ಮಾಡ್ಬೇಕು ರೀ. ಇಲ್ಲ ಅಂತಂದ್ರೆ ಆಗಿಂದಾಗ ನಾವು ಇನ್ಸ್ಟಂಟಾಗಿ ಸೀಟಿ ಹೊಡೆಸ್ತೀವಿ ಅಂತಂದ್ರೆ ಅದು ಮೆತ್ತಗಾದರೂ ಆಗಿರ್ತದೆ, ಇಲ್ಲ ಫುಲ್ ಡ್ರೈ ಆದರೂ ಆಗಿರ್ತದೆ. ನೆನೆ ಇಟ್ಟು ಮಾಡಿದ್ವಿ ಅಂತಂದ್ರೆ ಚೆನ್ನಾಗಿ ಬರುತ್ತೆ.
ಇದು ನೋಡಿರಿ, ನೆಕ್ಸ್ಟ್ ಪಲಾವಿಗೆಲ್ಲ ಹಾಕ್ಲಿಕ್ಕತ್ತಿದ್ದೆ. ಎಣ್ಣೆ ಕಾಯಕ್ಕಿಟ್ಟು ಜೀರಿಗೆ, ಒಂದು ಏಲಕ್ಕಿ, ಆಮೇಲೆ ಕಾಳು ಮೆಣಸು, ಎರಡು ಚಕ್ಕೆ, ಪಲಾವ್ ಎಲೆ, ಒಂದು ಎರಡು ಲವಂಗ, ಇಷ್ಟ ರೀ ನಾ ಹಾಕೋದು. ಯಾಕಂದ್ರೆ ಹುಡುಗರು ಜಾಸ್ತಿ ಹಾಕಿದ್ರೆ ಖಾರ ಆಗುತ್ತಲ್ಲ, ಅದು ತಿನ್ನಂಗಿಲ್ಲ ಅಂಥೇಳಿ. ಆಮೇಲೆ ಬೆಳ್ಳುಳ್ಳಿ, ಶುಂಠಿನೂ ಹಾಕ್ಬೋದು, ಬಟ್ ಶುಂಠಿ ಅಷ್ಟು ಯೂಸ್ ಮಾಡೋಂಗಿಲ್ಲ ನಾವು, ಅದೂ ಖಾರ ಆಗುತ್ತೆ ಅಂಥೇಳಿ. ಆಮೇಲೆ ನೆಕ್ಸ್ಟು ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ, ಮಸ್ತಾಗುತ್ತದು. ಆಮೇಲೆ ಲಾಸ್ಟಿಗೆ ಟೊಮೆಟೊ ಹಾಕ್ಬೇಕು ನೋಡ್ರಿ. ಫಸ್ಟೇ ನಾವು ಟೊಮೆಟೊ ಹಾಕಿದ್ವಿ ಅಂತಂದ್ರೆ ಅದು ಈರುಳ್ಳಿ ಆಮೇಲೆ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಂಗಿಲ್ಲ ರೈ ಇದ್ರೊಳಗೆ, ಯಾಕಂದರೆ ಟೊಮೆಟೊ ಒಳಗೆ ನೀರಿನ ಅಂಶ ಇರುತ್ತಲ್ಲ. ಆಮೇಲೆ ಉಪ್ಪು, ಅರಿಶಿನ, ಏನೇನು ಮಸಾಲೆ ಬೇಕೆಲ್ಲ ಎಲ್ಲ ಆಮೇಲೆ ಹಾಕೋದು ನೋಡಿರಿ ಅದನ್ನು. ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ದೆ, ಹಸಿಮೆಣ್ಸಿನ್ಕಾನು ಹಾಕಿದ್ನಲ್ರಿ, ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ದೆ ಕಲರಿಗೆ ಅಂಥೇಳಿ. ಆಮೇಲೆ ಇದು ಪಲಾವ್ ಮಸಾಲ. ನಾನು ಪಲಾವ್ ಮಸಾಲ ರೆಡಿಮೇಡೇ ತರಿಸ್ಬಿಡ್ತೀನಿ ರೀ, ಮನೆಯೊಳಗೆ ಏನು ಮಾಡೋಕೆ ಹೋಗಂಗಿಲ್ಲ, ಅದಕ್ಕೆ ಕೈ ಹಿಡಿತಾವ್ರಿ ಅವೆಲ್ಲ ಮಾಡ್ಕೋತ ಕುಂತ್ರೆ. ಈಗೆಲ್ಲ ರೆಡಿಮೇಡೇ ಸಿಕ್ಬಿಡ್ತಾವಲ್ಲ, ಹಾಗಾಗಿ ಮಾಡ್ಬೋದು, ಬಟ್ ಟೈಮ್ ತೊಗೊಳ್ತದಲ್ಲ, ನಮಗೆ ಟೈಮ್ ಇರಂಗಿಲ್ಲ ಅಂಥೇಳಿ ರೆಡಿಮೇಡೇ ತರಿಸ್ಬಿಡ್ತೀನಿ ನಾನು. ಆಮೇಲೆ ಇದು ನೆನೆ ಇಟ್ಟಿದ್ದು ರೈಸ್ ಇಷ್ಟು ಹಾಕಿ, ಆಮೇಲೆ ಅಳ ಅಳತೆಗೆ ತಕ್ಕಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಅಳತೆಗೆ ತಕ್ಕಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ನೀರು ಹಾಕಿರ್ತೀವಲ್ಲ ರೀ, ಸ್ವಲ್ಪ ತುಪ್ಪ ಹಾಕ್ಬೇಕು ರೀ, ಮತ್ತು ನಿಂಬೆಹಣ್ಣು ಹಾಕಬೇಕು. ರೈಸು ಮಸ್ತ್ ಆಗುತ್ತೆ ರೀ ತುಪ್ಪ ಹಾಕಿ, ಮತ್ತು ನಿಂಬೆಹಣ್ಣು ಅರ್ಧ ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿದ್ವಿ ಅಂತಂದ್ರೆ ಹುಳಿನೂ ಆಗುತ್ತೆ, ಆಮೇಲೆ ಉದುರುದುರು ಆಗುತ್ತೆ. ಪಲಾವ್ ಮಸ್ತ್ ಟೇಸ್ಟ್ ಬಂದು ಬಡದು ಬರುತ್ತೆ ನೋಡಿರಿ. ನಾವು ಎಣ್ಣೆ ಕಡಿಮೆ ಹಾಕಿದ್ರೂ ಮೇಲಿಂದ ತುಪ್ಪ ಹಾಕ್ತೀವಲ್ಲ, ಆ ತುಪ್ಪಕ್ಕೇನೋ ಒಂಥರ ಘಮ ಚೆನ್ನಾಗಿ ಬರುತ್ತೆ. ಹಿಂಗೆ ಹಿಂಗೆ ಬಂದಿತ್ತು ನೋಡಿರಿ ರೈಸ್, ಮಸ್ತಾಗಿತ್ತು. ಎಲ್ಲ ಒಬ್ಬರೇ ತಿಂದು ಖಾಲಿ ಮಾಡ್ಬೇಕು, ಅಷ್ಟು ಚೆನ್ನಾಗಾಗಿತ್ತು ರೈಸ್. ಬರ್ರಿ ಇವಾಗ ಊಟ ಮಾಡೋಣ. ಇವತ್ತು ಊಟಕ್ಕೆ ಎರಡು ಥರ ಪಲ್ಯ, ಕ್ಯಾಪ್ಸಿಕಮ್ ತುಂಬಗಾಯಿ, ಆಮೇಲೆ ಇದು ಉದುರು ಬೇಳೆ ಪಲ್ಯ, ಮೊಸರು, ರೊಟ್ಟಿ, ಚಟ್ನಿ ಇಷ್ಟಿತ್ತು ರೀ ನಮ್ದು ಮಧ್ಯಾಹ್ನ ಊಟಕ್ಕೆ. ಬರ್ರಿ ಊಟ ಮಾಡೋಣ ಇವಾಗ. ನಾನು ಮಾತಾಡಿದ್ದೆ, ಬಟ್ ಅದು ವಾಯ್ಸ್ ಕೇಳಿಸಿದ್ದಿಲ್ಲ, ಅದಕ್ಕೆ ಮತ್ತೆ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡಿ. ನನ್ನ ಮಕ್ಕಳು ಕುಂತಿದ್ರಲ್ಲೇ ಪಕ್ಕದಲ್ಲಿ, ತಾಟ್ ತೋರ್ಸಾಕತ್ತ ನೋಡ್ರಿ ನಮ್ಮ ಅದ್ವಿಕ. ಟಿ ವಿ ಮುಂದೆ ಕುಂತಿದ್ವಿ ರೀ ಇವತ್ತು ಊಟ ಮಾಡಾಕ. ಆ ಕಡೆ ಎಲ್ಲ ನಮ್ಮ ಮಿಕ್ಕಿದವ್ರು ಕುಂತಿದ್ರು ಫ್ಯಾಮ್ಲಿ ಮೆಂಬರ್ಸ, ನಾವು ಈ ಊಟ ಎಲ್ಲ ಆದಮೇಲೆ ಸ್ವಲ್ಪ ಪಾತ್ರೆ ಇತ್ತಲ್ಲ, ಇವಾಗಲೇ ತಿಕ್ಕಿ ಮುಗಿಸಿದ್ರಾತು, ಮತ್ತು ಸಾಯಂಕಾಲ ಬೇಜಾರಾಗುತ್ತೆ. ಯಾಕಂದ್ರೆ ಸಿಗೋದ ಒಂದು ಸ್ಯಾಟರ್ಡೆ ಮಲ್ ಮಲಗಲಿಕ್ಕೆ, ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡೋಕಂಥೇಳಿ ನನ್ನ ಮಗಳಿಗೆ ಬೆಳಗ್ಗೆ ತಿಕ್ಕಿದ್ದಿದ್ದ ಭಾಂಡೆ ಇದ್ದವು ರೀ, ಅವನ್ನೆಲ್ಲ ಆಕಿಗೆ ಹೊನ್ಸಕ್ಕೆ ಹೇಳಿದೆ. ಆಕಿ ಹೊನ್ಸಿದ್ಲು, ಕೇಳ್ತಾಳೆ ರೀ ಮಾತು, ಆಕಿನ ಕೆಲಸನೂ ಮಾಡ್ತಾಳೆ, ನನಗೆ ಹೆಲ್ಪ್ ಮಾಡ್ತಾಳೆ. ಎಲ್ಲ ಇಟ್ಟು ಆಮೇಲೆ ನೆಕ್ಸ್ಟ್ ನಾನೇನು ಮಾಡಿದೆ, ಎಲ್ಲ ಪಾತ್ರೆ ತಿಕ್ಕಿ ಕ್ಲೀನ್ ಮಾಡಿ ಆಮೇಲೆ ಮರುದಿನ ಒಂದು ಸ್ವಲ್ಪ ನಾಷ್ಟಕ್ಕೆ ಪಡ್ಡು ಮಾಡಿದ್ರಾತಂಥೇಳಿ ಅಕ್ಕಿ ನೆನೆ ಇಟ್ಟು ರೆಸ್ಟ್ ಮಾಡೋಕೆ ಹೋದ್ವಿ ನೋಡಿರಿ. ಆಯ್ತು ರೀ, ಇದು ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ ನಾನು. ಏನಾದರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ಮತ್ತೆ ಸಿಗುಣ್ರಿ ಮುಂದಿನ ವಿಡಿಯೋದಾಗ.